ಆ ಊರಿಗೆ ಹೋಗಬೇಕಾದ್ರೆ ಬರಬೇಕಾದ್ರೆ ಈ ಒಂದು ಸೋಂಕು ಅಂತಕ್ಕಂಥದ್ದು ವೆಹಿಕಲ್ಗಳನ್ನು ಟೈರ್ಸ್ ಇರ್ಬೋದು ಅಥವಾ ಜನ ಓಡಾಡ್ತಕ್ಕಂಥ ಶೂಸ್ ಇರ್ಬೋದು, ಚಪ್ಪಲಿ ಇರ್ಬೋದು, ಹಿಂಗೆ ಬೇರೆ ಬೇರೆ ರೂಪದಲ್ಲೂ ಬರ್ಬೋದು. ಅದಕ್ಕೋಸ್ಕರ ನಾವು ಅಲ್ಲಿ ಈ DDT ಪೌಡ್ರನ್ನು ಒಂದು ರಸ್ತೆಯ ಮೇಲ್ಭಾಗದಲ್ಲಿ ಒಂದು ಅಡಿ ಏನು ಪ್ರದೇಶ ಬರುತ್ತೆ ಅಲ್ಲಿಗೆ ರೋಡು ಲೆಂತ್ ಏನು ಬರುತ್ತೆ ವಿಡ್ತು ಅಲ್ಲಿಗೆಂಟ ಎಲ್ಲ ಸುರಿದು ಬಿಟ್ಟು ಆ ವೆಹಿಕಲ್ಗಳಲ್ಲಿ ಮೂವ್ ಆಗಬೇಕು. ಆ ಥರದಲ್ಲೂ ಕೂಡ ನಾವು ಮಾಡ್ತಾಯಿದ್ದೀವಿ. ಮತ್ತು ಟೈರ್ಗಳಿಗೂ ಕೂಡ ನಾವು ಹಿಂದೆ ಕೊರೋನಾ ಟೈಮಲ್ಲಿ ಹೆಂಗೆ ನಾವು ಸ್ಪ್ರೇ ಮಾಡ್ತಾ ಇರ್ತಕ್ಕಂಥ ಸಿಸ್ಟಮ್ ಇತ್ತು, ಆ ಥರದಲ್ಲೂ ಕೂಡ ಒಂದು ಕ್ಲೋರೈಡನ್ನು, ಲಿಕ್ವಿಡ್ ಕ್ಲೋರೈಡನ್ನು ಕೂಡ ಆ ಟೈರ್ಗಳಿಗೆಲ್ಲ ನಾವು ಸಿಂಪಡಣೆ ಮಾಡ್ತಕ್ಕಂಥದ್ದೆಲ್ಲದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ರೋಗ ನಿಯಂತ್ರಣಕ್ಕೆ ಬಂದಿದೆ, ಈ ರೋಗ ಇಲ್ಲ ಅನ್ನೋ ತನಕನೂ ಕೂಡ, ಅಲ್ಲಿ ತನಕನೂ ಕೂಡ ಈ ಊರಿನಲ್ಲಿರ್ತಕ್ಕಂಥ ಯಾವುದೇ ಒಂದು ಕೋಳಿನೂ ಸಹ ಯಾವುದೇ ಬೇರೆ ಊರಿಗೆ ನಾವು ಹೋಗಬಾರ್ದು. ಆ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಆ ಗ್ರಾಮವನ್ನು ಸಂಪರ್ಕ ಮಾಡ್ತಕ್ಕಂಥ ರಸ್ತೆಗಳಲ್ಲಿ ನಾಕಾಬಂದಿಗಳನ್ನು ಹಾಕ್ಕೊಂಡು ಯಾವುದೇ ಕೋಳಿಗಳು ಹೊರಗೆ ಹೋಗಲೂಬಾರ್ದು. ಮತ್ತು ಈ ಗ್ರಾಮಕ್ಕೆ ಹೊಸ ಕೋಳಿಗಳನ್ನು ಸಾಕಾಣಿಕೆ ಮಾಡಲಿಕ್ಕೆ ಆಗಲಿ, ಮನೆಯಲ್ಲಿ ಅದನ್ನು ಬಳಸಲಿಕ್ಕೆ ಆಗಲಿ ಯಾವುದೇ ಕಾರಣಕ್ಕೂ ಕೂಡ ತರಬಾರ್ದು, ಈ ನಿಯಂತ್ರಣ ಆಗೋ ತನಕನೂ ಕೂಡ. ಸೊ ಹಾಗಾಗಿ ಅದಕ್ಕೂ ಕೂಡ ನಾವು ನಾಕಾಬಂದಿ ಹಾಕ್ಕೊಂಡು ಇದಕ್ಕೆ ನಾವು ಪರಿಶೀಲನೆ ಮಾಡ್ಕೊಳ್ತಕ್ಕಂಥ ಒಂದು ಸಿಸ್ಟಮನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಪೊಲೀಸ್ ನೆರವನ್ನು ಕೂಡ ನಾವು ಕೊಟ್ಟುಕೊಳ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಗ್ರಾಮಸ್ಥರು, ಈ ವರದಳ್ಳಿ ಗ್ರಾಮಸ್ಥರು, ಈ ನಾವು ಸರ್ಕಾರದ ವತಿಯಿಂದ ಕೈಗೊಂಡಿರ್ತಕ್ಕಂಥ ಏನು ಕ್ರಮಗಳಿದ್ದಾವೆ ಇದ್ರ ಬಗ್ಗೆ ಭಾಳ ಚಾಚು ತಪ್ಪದೆ ನೀವೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಗ್ರಾಮದಲ್ಲಿ ನೈರ್ಮಲ್ಯ ಮತ್ತು ಶುಚಿಸ್ಟೇರಿಯಲ್ ಆರ್ಡರ್ಸನ್ನು ಕೂಡ ನಾನು ಇವತ್ತು ಮಾಡ್ತಾ ಇದ್ದೀನಿ, ಗೊತ್ತಾಯ್ತಲ್ಲ. ಹಾಗಾಗಿ ಆ ಒಂದು ಆದೇಶ ಏನು ಹೊರಡಿಸ್ತಾ ಇದ್ದೀನಿ, ಆದೇಶದ ಪ್ರಕಾರ ನಮ್ಮ ಅಧಿಕಾರಿಗಳಾಗಲಿ, ಸಾರ್ವಜನಿಕರೇ ಆಗಲಿ, ಯಾರೇ ಆಗಲಿ ಅದಕ್ಕೆ ನೀವು ಸಹಕಾರವನ್ನು ಕೊಡಬೇಕು. ನಾವು ಮಾಡ್ತಿರ್ತಕ್ಕಂಥ ಉದ್ದೇಶ ಜನರ ಪ್ರಾಣ ರಕ್ಷಣೆ, ಜನರ ಆರೋಗ್ಯ, ಜನರ ಆರೋಗ್ಯ ಮತ್ತು ಶುಚಿತ್ವವನ್ನು ಕಾಪಾಡ್ತಕ್ಕಂಥದ್ದು ಮುಖ್ಯ.
ಪ್ರಾಣಿಯೂ ಮುಂಬರುವ ಪ್ರಾಣಿಗೂ ಅನುಕೂಲ ಆಗುತ್ತೆ.
ಹಾಗೆಯೇ ಇದು ಸ್ಪ್ರೆಡ್ ಆಗ್ತಾ ಹೋದರೆ ಏನಾಗುತ್ತೆ ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆದಾಗ ಭಾಳಷ್ಟು ಜನರಿಗೆ ಪಕ್ಷಿಗಳಿಗೆ ಇದು ಹೋಗ್ಬೋದು, ಕ್ಯಾರಿ ಆಗ್ಬೋದು.
ಪಕ್ಷಿಗಳಿಗೆ
ಆಮೇಲೆ ಎಷ್ಟೋ ಜನ ಈಗ ಪೌಲ್ಟ್ರಿ ಫಾರ್ಮ್ಸ್ನೆಲ್ಲ ಮಾಡ್ಕೊಳ್ತಾ ಇರ್ತಾರೆ, ಅಂಥ ಕಡೆ ಇದು ಕೂಡ ಸ್ಪ್ರೆಡ್ ಆದರೆ ಎಕನಾಮಿಕಲಿ ಅವರ ಒಂದು ಬಿಸ್ನೆಸ್ ಮೇಲೂ ಕೂಡ ಏನಾಗುತ್ತೆ, ಇದು ಹೊಡೆತ ಬೀಳುತ್ತೆ. ಹಾಗಾಗಿ ಇಂಥದ್ದನ್ನೆಲ್ಲ ತಪ್ಪಿಸ್ಬೇಕು ಅಂದರೆ ಇಮ್ಮಿಡಿಯೇಟಾಗಿ ನಾವು ಎಲ್ಲಿ ಇದು ಉಟ್ಕೊಂಡಿದೆಯೋ ಅಲ್ಲೇ ಇದು ನಾಶ ಆಗಬೇಕು.
ಇಮಿಡಿಯೇಟಾಗಿ
ಇದು ಮತ್ತೆ ಮತ್ತೆ ಹಬ್ಲಿಕ್ಕೆ, ಪ್ರಸಾರ ಆಗಲಿಕ್ಕೆ, ವರ್ಗಾವಣೆ ಆಗಲಿಕ್ಕೆ ಬಿಡ್ದಂಗೆ ನೋಡ್ಕೊಳ್ಳೋಂಥದ್ದು ನಮ್ಮ ಮೇಲಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ.
ಅವಕಾಶ.
ಹಾಗಾಗಿ ಇದು ಕೇವಲ ಚಿಕ್ಕಬಳ್ಳಾಪುರ ತಾಲೂಕಿಗೆ ಅಷ್ಟೇ ಅಲ್ಲ, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ಸಿಗೆ, EOಗಳಿಗೆ, ಮುನ್ಸಿಪಲ್ ಕಮಿಷನರ್ಗಳಿಗೆ, ಚೀಫ್ ಆಫೀಸರ್ಸ್ಗಳಿಗೆ, ಹೀಗೆ ಎಲ್ಲರನ್ನೂ ಕೂಡ ದೃಷ್ಟಿಯಲ್ಲಿಟ್ಕೊಂಡು ಹೇಳಿದ್ದೀನಿ. ಬೇರೆ ಬೇರೆ ತಾಲೂಕಲ್ಲೂ ಕೂಡ ಅಷ್ಟೇ ಈ ಥರದ ಪ್ರಕರಣಗಳೇನಾದರೂ ನಿಮ್ಮ ಗಮನಕ್ಕೆ ಬಂತು ಅಂದರೆ ಇಮ್ಮಿಡಿಯೇಟಾಗಿ ನೀವು ನಾವು ಜಿಲ್ಲಾಡಳಿತದ ಗಮನಕ್ಕೆ ತರಬೇಕು. ಮತ್ತು ಇವತ್ತು ಹೇಳಿರ್ತಕ್ಕಂಥ ನಿರ್ದೇಶನಗಳೇನಿದ್ದಾವೆ ಈ ಎಲ್ಲ ನಿರ್ದೇಶನಗಳನ್ನು ಕೂಡ ನೀವು ಕೂಡಲೇ ಕ್ರಮವಹಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸೂಚನೆಯನ್ನು ನಾನು ಕೊಟ್ಟಿದ್ದೀನಿ. ಹಾಗಾಗಿ ಜನರು ಭಯಭೀತರಾಗಬೇಡ್ರಿ, ಎಲ್ಲದಕ್ಕೂ ಕೂಡ ಔಷಧಿ ಅನ್ನೋದು ಇರುತ್ತೆ, ನಿಯಂತ್ರಣ ಮಾಡಲಿಕ್ಕೆ ಕ್ರಮಗಳಿರ್ತವೆ. ಆ ಪ್ರಕಾರವಾಗಿ ಈ ಮಾಡಲಿಕ್ಕೆ ಇವತ್ತು ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಇವತ್ತು ಜಿಲ್ಲಾಡಳಿತ ತೆಗೆದುಕೊಂಡಿದೆ. ಜನರು ನೀವು ನಮಗೆ ಸಹಕಾರವನ್ನು ಕೊಡಬೇಕು. ಈ ಹಕ್ಕಿ ಜ್ವರ ಅಂತಕ್ಕಂಥದ್ದೇನಿದೆ ಇದನ್ನು ನಮ್ಮ ಜಿಲ್ಲೆಯಿಂದ ಮುಕ್ತ ಮಾಡಲಿಕ್ಕೆ ನಾವು ನೀವೆಲ್ಲ ಸೇರಿ.